ಸೊಂಟ ಸೊಂಟ ಕಣ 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 ಸೊಂಟ ಕಣ ಕಣ್ಣ ಸೊಂಟ ಏ ಸೊಂಟ ಏ ಸೊಂಟ ಕಣ ಕಣ್ಣ ಕಣ ಕಣ ಸೊಂಟ ಕಣ ಕಣ್ಣ ಏ ಸೊಂಟದ ಶಿಷ್ಯ ಹೇ ಬ್ಯಾಡವೋ ಶಿಷ್ಯ ಸೊಂಟಕ್ಕಿಂತ ವಾಸಿಕನ ಗುಂಡಿನ ರಸ್ಯ ಏ ಸೊಂಟ ಸೂಪರು ಅದ್ರೆ ಭಾರಿ ಡೇಂಜರು ಸೊಂಟದ ರಸ ಪಸ ಗುಂಡಿನ ರಸ್ಯ. ಸೊಂಟ ನೋಡ್ತದ್ರೆ ಗುಂಡಿಗೆ ಹೊಡೆದ ಬಿಡ್ತದ ಗುರು. ಸೊಂಟ ಸೂಪರು ಅದ್ರೆ ಭಾರಿ ಡೇಂಜರು ಸೊಂಟದ ಆಸೆ ಪಾಸೆ ಗುಂಡಿನ ರಸ್ಯ. ಏ ಸೊಂಟ ಏ ಸೊಂಟ ಕಣ್ಣ ಕಣ್ಣ. ದೇವ್ರೆ, ನನಗೊಂದು 10-20 ಕೋಟಿ ಕೊಡಪ್ಪ ಅಂತ ದೇವ್ರನ್ನ ಕೇಳ್ಕೊಂಡೆ. ದೇವ್ರು ಹೇಳಿದ್ರು ಕ್ಯಾಶ್ ರೆಡಿ ಇದೆ, ನಿನ್ ಮೇಲೆ ಬಂದು ತಕೋ ಅಂತ ಹೇಳಿದ್ರು ಗುರು. ನಾನು ಏನ್ ಮಾಡ್ಲಿ, ಮೇಲೆ ಹೋಗ್ಬೇಕಂತ 10-20 ಕೋಟಿ ತಗೊಳಕ್ಕೆ ಮೇಲೆ ಹೋಗ್ಬೇಕಂತೆ. ನನ್ನ ಕರ್ಮನಪ್ಪ, ನಿನ್ನ ಹತ್ರ ವರ ಕೇಳೋದೇ ತಪ್ಪಪ್ಪ. ನಿನ್ನ ವರ ಬೇಡನೋ, ನಿನ್ ವರನೂ ಬೇಡ, ನಿನ್ ಸಹವಾಸನೂ ಬೇಡ. ನಾನು ಇನ್ನ ಅಭಿಮಾನಿಗಳ ಹತ್ರ ಇರ್ಬೇಕಂತ ಆಸೆ ಬೀಳ್ತಾ ಇದೀನಿ. ನೀನು ಮೇಲೆ ಬಾ, 10-20 ಕೋಟಿ ಕೊಡ್ತೀನಿ ಅಂತೀಯಲ್ಲ, ನನ್ಗೆ ಬೇಡ ಸ್ವಾಮಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ದಯವಿಟ್ಟು ನಾನು ಒಂದೇ ಒಂದು ಕಿವಿ ಮಾತು ಗುರು, 6 ಕೋಟಿ ಕನ್ನಡಿಗರಿಗೆ ಒಂದೇ ಒಂದು ಕಿವಿ ಮಾತು. ಯಾಕಂದ್ರೆ ಏನ್ ಕಿವಿ ಮಾತಂದ್ರೆ, ನಾನು 10 ವರ್ಷದ ಕನಸು ಗುರು, ನಾನು ಒಂದೇ ಒಂದ್ಸರಿ ಬಿಗ್ ಬಾಸ್ ಮನೆಗೆ ಹೋಗ್ಬೇಕು, ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು ಅಂತ. ಪರವಾಗಿಲ್ಲ, ನಾನು ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಅಲ್ಲಿ ಗೆಲ್ದಿದ್ರು ಪರವಾಗಿಲ್ಲ, ಸುದೀಪ್ ಅಣ್ಣವ್ರ ಮುಖ ನೋಡ್ದಂಗೂ ಆಗುತ್ತೆ. ಅದೇ ತರ ನನ್ನ ಬಿಗ್ ಬಾಸ್ ಸೇರಿಸ್ಕೊಳ್ಳಿ ಅಂತ ಒಂದು ಮೆನ್ಷನ್ ಮಾಡಿ, ಮಂಜಣ್ಣವ್ರು ಸೇರಿಸ್ಕೊಳ್ಳಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ದಯವಿಟ್ಟು ಮಂಜಣ್ಣವ್ರು ಸೇರಿಸ್ಕೊಳ್ಳಿ ಅಂತ ಒಂದು ಮೆನ್ಷನ್ ಮಾಡಿ. ನಿಮ್ಮ ಕೈಯೆಲ್ಲ ಕಾಳ ಅಂತ ತಿಳ್ಕೊಂತೀನಿ. ದೇವ್ರ ಗುರು, ನಿಮ್ ನಂಬ್ಕೊಂಡಿದ್ದೀನಿ, ನೀವು ಬೆಳೆಸ್ತಾ ಇದ್ದೀರಿ. ಅದೇ ಥರ ಬಿಗ್ ಬಾಸ್ಗೂ ಒಂದು ಚಾನ್ಸ್ ಕೊಡಿ. ಗೆಲ್ದಿದ್ರು ಪರವಾಗಿಲ್ಲ, ನಾನು ಸುದೀಪ್ ಅಣ್ಣವ್ರು ನೋಡ್ಬೇಕು ಒಂದ್ಸಲಿ ಗುರು. ದೇವ್ರನಿಗೆ ತುಂಬಾ ಆಸೆ ಐತೈತೆ. ಇಷ್ಟು ಬೆಳೆಸಿದ್ದೀರಂತ ನನಗೆ ಅದೊಂದು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಮಂಜಣ್ಣವ್ರನ್ನ ಸೇರಿಸ್ಕೊಳ್ಳಂತ ಒಂದು ಮೆನ್ಷನ್ ಮಾಡಿ ಗುರು. ನಿಗ್ ದೇವ್ರನಿಗೆ ನನ್ಗೆ ತುಂಬಾ ಖುಷಿ ಆಗುತ್ತೆ. ನಿಮ್ಮನ್ನೆಲ್ಲ ಕಂಡ್ರೆ ನಂಗೆ ತುಂಬಾ ಖುಷಿ ಆಗ್ತದೆ. ಇವತ್ತು ನಾನಿಷ್ಟು ಈ ಮಟ್ಟಕ್ಕೆ ಇರ್ಬೇಕಂದ್ರೆ ನಿಮ್ಮಿಂದ ಗುರು, ನನ್ನಿಂದ ಏನಿಲ್ಲ. ಇವತ್ತು ಹೇಳ್ತೀನಿ ಅದೇ ಮಾತು, ನಿಮ್ಮಿಂದ ಗುರು ನಾನು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ. ಅದೇ ತರ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ದಯವಿಟ್ಟು ಬಿಗ್ ಬಾಸ್ ಮನೆಗೆ ಹೋಗಂಗ್ ಮಾಡಿ. ನಾನು ಗೆದ್ರೂ ನಿಮ್ಮ ಶ್ರಮನೇ, ಗೆಲ್ಲಿಲ್ಲಂದ್ರೂ ನಿಮ್ಮ ಕಡೆಯಿಂದಲೇ ನಾನು ಹೋಗಿ ಬಿಗ್ ಬಾಸ್ ಮನೆಗೆ ಹೋಗಿ ಅಜ್ಜೆ ತುಳ್ಕೊಂಬಂದು ಸುದೀಪ್ ಅಣ್ಣವ್ರ ಮುಖ ನೋಡ್ಕೊಂಬರ್ತೀನಿ ಗುರು. ಬಾಯ್ ಗುರು. ನನ್ನ ಕೊಲ್ಲಕ್ ಬಂದಾರಲ್ಲ ಭೂಮಿ ಮೇಲೆ ನಾನು ಇಷ್ಟು ದಿವಸ ಇರ್ತಾ ಇರಲ್ಲ. ಯಾಕಂದ್ರೆ ನಾನು ಸಾವಿನ ಮಧ್ಯೆ ನಾನು ಹೋರಾಡ್ದೆ ನಾನು. ಯಾಕಂದ್ರೆ ಸಾವು ಎದುರುದಿಲ್ಲ, ನಾನು ಸಾವು ಕೊಡೋಕ್ಕೂ ದಿಗ್ಲು ಬೀಳಲ್ಲ.
ಶಕುನಿ ಅಂದರೆ ಅರ್ಥ ಗೊತ್ತೇ? ಯು ಆ, ಆ, ಆ. ಶೇ ಅಂದ್ರೆ ಶಸ್ತ್ರಾಸ್ತ್ರವಿಲ್ಲದೆ ಕೂನ ಕುರುಕುಲವನ್ನೇ ನೀ ಅಂದ್ರೆ ನಿರ್ಮಲ ಮಾಡುವ ಈ ಶಕುನಿ. ಯು, ಆ, ಆ, ಆ. 95 ಮಂದಿಗೆ ಒಂದೊಂದು ಲೋಟ ನೀರು ಕೊಟ್ಟು, ಒಂದೊಂದು ಪ್ಲೇಸ್ ಅನ್ನ ಕೊಟ್ಟು ಒಬ್ಬೊಬ್ಬರಾಗಿ ಸತ್ತರು. ಅಳಬೇಡಿ ನನ್ನ ಅಕ್ಕ ಬಗ್ಗೆ ಸೋದರೇ, ಅಳಬೇಡಿ. You, ಆ, ಆ, ಆ. 95 ಮಂದಿಗೆ ಬುಗಿಲ್ ಬುಗಿಲ್ ದೇವತೆಗೆ ಚೋಕಂತ ಜಾಲೆ ಅನ್ನವಿಲ್ಲದ ಎನ್ನ ಸೋದರ ಕೊಂದು ಹಾಕಿದ ಪುಣ್ಯ ಕರುವ ನ್ಯಾಯದಿಂದಲೇ ನಾಶಗೊಳಿಸಿವೆ ಕುರುಕುಲವ. ಏ ಅರ್ಜುನ, ನಾನು ದುಶ್ಯಾಸನ, ನಾನು ಬಂದ್ರೆ ಹೆಂಗಿರುತ್ತೆ ಗೊತ್ತಾ? ಧ್ವಂಸ ಮಾಡಕ್ ಬಿಡ್ತೀನಿ. ಹೆಂಗಿದೆ ಪಾರ್ಟ್ ಮಾಡಕ್ ಸೂಪರ್.
ಬಾ ಗುರು, ಇಲ್ಲೇ ಮಲ್ಕಣ. ನಮ್ಮ ಮನೆಯಿಂದ ಆಚೆ ಹಾಕಿದ್ರೆ ಏನಂತೆ, ಇಲ್ಲೇ ಮಲ್ಕಣ ಬಾ ಗುರು.
ಗುರು, ಇದ್ ಮಶಾಣ ಗುರು.
ಗುರು, ಮಾಶಾನ ಆದ್ರೇನಂತ ಗುರು, ಮಾಶಾನಲ್ಲ ಗುರು, ಜಾತಿ ಭೇದ ಇಲ್ಲ, ತಾರತಮ್ಯನೇ ಇಲ್ಲ. ಎಷ್ಟೇ ಕೋಟಿಗೆ ಬದುಕಿದ್ರು ಒಂದಲ್ಲ ಒಂದ್ ದಿವಸ ಇಲ್ಲಿಗೆ ಬರ್ಲೇಬೇಕು ಗುರು. ಯಾಕಂದ್ರೆ ದುಡ್ಡಿರೋನಿಗೂ ಅಲ್ಲೇ ಹಾಕ್ತಾರೆ, ದುಡ್ಡಿಲ್ದವನಿಗೂ ಅಲ್ಲೇ ಹಾಕ್ತಾರೆ. 3 ಅಡಿ 6 ಅಡಿಗೆ ಖಾತೆ ಕಂದಾಯ ಕಟ್ಟಂಗಿಲ್ಲ ಗುರು. ಬನ್ನಿ ಗುರು, ಇಲ್ಲೇ ಮಲ್ಕಣ. ಗುರು, ಜೀವನ ಅನ್ನೋದು ಯಾರಪ್ಪನ ಮನೆ ಆಸ್ತಿ ಅಲ್ಲ ಗುರು. ಒಳ್ಳೆ ಕೆಲಸ ಮಾಡ್ಬೇಕು. ಕೆಟ್ಟ ಕೆಲಸ ಮಾಡಿದ್ರೆ ಒಂದಲ್ಲ ಒಂದ್ ದಿವಸ ನರಕಕ್ಕೆ ಹೋಗ್ತೀವಿ. ಒಳ್ಳೆ ಕೆಲಸ ಮಾಡಿದ್ರೆ ಸ್ವರ್ಗಕ್ಕೆ ಸೇರ್ತೀವಿ. ಇಲ್ದಿದ್ರೆ ಈ ತರ ಈ ತರ ಹೋಗ್ತೀವಿ ಗುರು, ಯಾರಿಗೂ ಕಾಣಿಸ್ತೀರಾ ಈ ತರ ಹೋಗ್ತೀವಿ ಗುರು. ನೋಡಿ ಅಂತಂದ್ರೆ ನಾನು ಒಂದ್ ಮಾತು ಹೇಳ್ತೀನಿ ಕೇಳಿ, ಜೀವನದಾಗ ಒಳ್ಳೆ ಕೆಲಸ ಮಾಡ್ಬೇಕು. ಯಾರ ಕೆಟ್ಟ ಕೆಲಸ ಮಾಡ್ತಾರಂತ ನಾವು ಕೆಟ್ಟ ಕೆಲಸ ಮಾಡೋದ್ ಬೇಡ. ನಾವು ತಂದೆ ತಾಯಿಗೆ ಒಳ್ಳೆ ಮರ್ಯಾದೆ ಕೊಡೋಣ, ಒಳ್ಳೆ ಸ್ಥಾನ ಕೊಡೋಣ, ನಾವು ಒಳ್ಳೆ ಮಕ್ಕಳಾಗಿರೋಣ. ನೋಡಿ ಗುರು, ಲೇ ಬಂಡ್ರ ಮನೆ ಸೇರ್ಕೊಂಡು ಏನ್ರ ಮಾಡ್ತಾರಲ್ಲ ನನ್ನ ಮಕ್ಕಳು, ಅಪ್ಪ ಅಮ್ಮನಿಗೆ ಎರಡು ತುತ್ತ ಅನ್ನ ಕಣ ಬಂಡ್ರು. ಸೋಮಾರಿ ಆಗ್ಬಿಟ್ಟಿದ್ರೆ ನನ್ನ ಮಕ್ಳು ನೀವು ಅಂತ ಕೆಟ್ಟದಾಗ ಬಯಸ್ಕೊಳ್ಳೋದ್ ಬೇಡ ಗುರು. ನಾವು ಒಳ್ಳೆ ರೀತಿಲಿ ಹೋಗೋಣ, ಒಳ್ಳೆ ರೀತಿಲಿ ತಂದೆ ತಾಯಿನ ಸಾಕೋಣ, ತಂದೆ ತಾಯಿಗೆ ಒಳ್ಳೆ ರೀತಿಲಿ ಇರೋಣ, ಇಡೀ ಪ್ರಪಂಚಕ್ಕೆ ಒಳ್ಳೆ ಮಕ್ಕಳಾಗಿರೋಣ ಗುರು. ಅದ್ರ ಮುಂದೆ ಯಾವುದಿಲ್ಲ ಗುರು. ನಮ್ಗೆ ದೇವ್ರನ್ನು ಮೆಚ್ತಾನೆ ಗುರು. ನಾವು ಒಳ್ಳೇದ್ ಮಾಡಿದ್ರೆ ದೇವ್ರ ಹತ್ರ ಸೇವೆ ಮಾಡ್ತೀವಿ ಗುರು ನಾವು. ಬನ್ರಿ ಗುರು, ನೋಡ್ ಗುರು, ಟ್ರೈನ್ ಎಷ್ಟು ಸ್ಲೋ ಆಗಿ ಹೋಗ್ತೈತೆ, ಆದ್ರೆ ಪಂಚರ್ ಆಗ್ಬಿಟ್ಟದೆ ಗುರು. ಸ್ಟೆಪ್ನಿ ತಗೊಂಡ್ಬನ್ರಿ ಗುರು, ಸ್ಟೆಪ್ನಿ ಹಾಕ್ಬಿಟ್ಟು ಪಂಚರ್ ಹಾಕಿ ಕಳ್ಸೋಣ. ಗುಲ್ಬರ್ಗ, ರಾಯಚೂರು, ದಾವಣಗೆರೆ ಆ ಕಡೆ ಎಲ್ಲ ಪ್ಯಾಸೆಂಜರ್ ಕಾಯ್ತಾವ್ರೆ ನೋಡಿ ಗುರು. ಸ್ಲೋ ಆಗ್ಬಿಡ್ತು, ಪಂಚರ್ ಆಗ್ಬಿಟ್ಟೈತೆ, ಸ್ಟೆಪ್ನಿ ಪಂಚರ್ ಆಗ್ಬಿಟ್ಟೈತೆ. ಪಂಚರ್ ಹಾಕಕ್ ಸ್ಟೆಪ್ನಿನೇ ಸಿಗ್ತಾ ಇಲ್ಲ. ಏನ್ ಮಾಡೋದು ಗುರು? ಹೊಸ್ದಾಗ್ ತಯಾರು ಮಾಡ್ಬೇಕು ಗುರು. ಅದಕ್ ನಾನಿದ್ದೀನಿ ಗುರು, ತಲೆ ಕೆಡ್ಸ್ಕೊಂಬಿಡ್ರಿ. ತಳ್ಳೋಣ, ನಮ್ ಫ್ರೆಂಡ್ ಇದಾರೆ, ತಳ್ಳೋಣ ಗುರು, ನಾವಿಬ್ರು ಸೇರಿ ಟ್ರೈನ್.
ಬಂದ್ರ ಜಿಮ್ನಲ್ಡನ್ ಚಿನ್ನ ಬಂದ್ರ ನೋಡ್ರ, ಇಲ್ಲಿ ಐತೆ ಜಿಮ್ನಲ್ಡನು. ನಾ ಅಜ್ಜಿ ಚಿಂತ ಆದ್ರೆ ಹೆಂಗಿರ್ತ ಗೊತ್ತಂಗ?
ಒನ್ ಮಾರ್ ಒನ್ ಮಾರ್ ಅಂತ ಇರ್ಬೇಕ. ತಿಂತಾ ಇದ್ರೆ ಆರೋಗ್ಯಕ್ಕೆ ಒಳ್ಳೇದು ಗುರು. ರಕ್ತ ಚಲನೆ ಆಗ್ತೈತೆ, BP sugar control ಆಗ್ತೈತೆ. ಬಾ ಗುರು ತಿನ್ನ ನಿಂಗೆ. ಹ್ಮ್ ಹ್ಮ್ ಸೊ ಬಂದ್ರ ನರೇಂದ್ರ ಬಾಹುಬಲಿ ಕಿ ಜೈ, ನರೇಂದ್ರ ಬಾಹುಬಲಿ ಕಿ ಜೈ. ಬಂದ್ರ ಬಡಸ್ರಗಟ್ಟೆಲ್ಲ ಮಾಡ್ತೀರಿ ಇದ್ರ ಟ್ಯಾಕ್ಸ್ ಬಂದ್ರ ನಾನು ಒಬ್ಬನೇ ಕಷ್ಟ ಬಿದ್ದಿದ್ರೆ ಬಂದ್ರಲ್ಲ ಬಂದ್ರ ಸಾಂಬಾರ್ ಆಗ್ಬಿಟ್ಟಿದ್ರಿ ನೀವು. ಬಂದ್ರಲ್ಲ ಬಂದ್ರ. ನರೇಂದ್ರ ಬಾಹುಬಲಿ ಕಿ ಜೈ, ನರೇಂದ್ರ ಬಾಹುಬಲಿ ಕಿ ಜೈ, ನರೇಂದ್ರ ಬಾಹುಬಲಿ ಕಿ ಜೈ. ಬಂದ್ರ ಸಾಕಾಗ್ಬಿಡೋದು ಬಂದ್ರಲ್ಲ.
ಈಗ 4ನೇ ಕ್ಲಾಸ್ ಓದ್ದನ್ಗೂ ಅದೇ ಸಾವು, 400 ಕ್ಲಾಸ್ ಓದ್ದನ್ಗೂ ಅದೇ ಸಾವು. 4 ದಿವಸ ಭೂಮಿ ಮೇಲೆ ಇರ್ತೀವಿ. ಓದಿಲ್ಲ, ಕೆಲಸ ಮಾಡಲಿಲ್ಲ, ದುಡ್ಡು ಮಾಡಲಿಲ್ಲ ಅಂತ ಯಾಕ್ಲ ಬಾಯ್ ಬಾಯ್ ಬಡ್ಕೊಳ್ಳೋದು? ಅಯ್ಯೋ, ಜನಗಳಿಗೆ ಯಾವಾಗ ಬುದ್ಧಿ ಬರೋದು?
ಗುರು, ನಾವು ಮೆಟ್ರೋ ಟ್ರೈನಲ್ಲಿ ಇದ್ದೀವಿ. ನಾನು ಇವತ್ತೇ ಹೊಸದಾಗಿ ಮೆಟ್ರೋ ಟ್ರೈನಾಗ ಬರ್ತಾ ಇರೋದು. ಸೂಪರ್ ಗುರು ಮೆಟ್ರೋ ಟ್ರೈನು. ನಾಚಿಕೆ ಆಗತ್ತೆ, ಎಲ್ಲರೂ ನಾಚಿಕೆ ಪಡ್ತಾರೆ ಜನ. ಸೂಪರ್ ಗುರು ಮೆಟ್ರೋ ಟ್ರೈನು. ನಾವು
ಒಬ್ಬ ಮನುಷ್ಯ ಲೈಫ್ ಲಾಂಗ್ ದುಡಿತಾನೆ ಇರ್ಬೇಕು ಗುರು. ಬಟ್ಟೆ ಹಾಕ್ತಾ ಇರ್ಬೇಕು, ನಮ್ಮ ಹಣ ಮುಚ್ಕೊಂಬೇಕಲ್ಲ, ಅದಕ್ಕೆ ದುಡಿತಾನೆ ಇರ್ಬೇಕು, ಬಟ್ಟೆ ಹಾಕ್ತಾ ಇರ್ಬೇಕು, ದುಡಿತಾ ಇರ್ಬೇಕು, ಬಟ್ಟೆ ಹಾಕ್ತಾ ಇರ್ಬೇಕು. ನಮ್ಗೆ ಸುಖ ಸಂತೋಷ ಸಿಕ್ಕದೆ ಯಾವತ್ತು ಗೊತ್ತಾ? ಮೈ ಮೇಲೆ ಬಟ್ಟೆ ಇಲ್ದಿದ್ದಾಗ ಗುರು ನಮ್ಗೆ ಸುಖ ಸಂತೋಷ ಸಿಕ್ಕದು. ಅಲ್ಲಿವರೆಗೂ ಮಾನ ಮುಚ್ಕೊಂಡು ಓಡಾಡ್ತಾನೆ ಇರ್ಬೇಕು, ಇಲ್ದಿದ್ರೆ ಕಳ್ ಕಳ್ ತಗೊಂಡು ಹೊಡಿತಾರೆ.
ಬಂದ್ರಲ್ಲ ಬಂದ್ರ ಹ್ಯಾಪಿ ಸ್ಕ್ರೀನ್ ಬಂದ್ರ. ನಿಮ್ ತಂದೆ ತಾಯಿಗೆ ಯಾವತ್ತಾನ ಯೂನಿವರ್ಸಿಟಿ ಮಾಡ್ಸಿದೇನ್ರ? ನಿಮ್ ಲವರ್ಸ್ಗೆ ಯಾವತ್ತಾನ ಪಾರ್ಟಿ ಕೊಡ್ಸಿದೇನ್ರ? ನಿಮ್ ಫ್ರೆಂಡ್ಗಳಿಗೆ ಯಾವತ್ತಾದ್ರೂ ಕೇಕ್ ಕಟ್ ಮಾಡ್ಸಿದೇನ್ರ? ಬಂದ್ರಲ್ಲ ಹ್ಯಾಪಿ ಸ್ಕ್ರೀನ್ ಬಂದ್ರ. ನೋಡಿ ಗುರು ರೂಮ್ ಹೆಂಗೈತೆ, ಫಂಕ್ಷನ್ ಹಾಲ್ ಗುರು, ಅದು ಫಂಕ್ಷನ್ ಹಾಲ್. ಯಾರಾದ್ರೂ ಬಂದು ಫ್ಯಾಮಿಲಿ ಬಂದು ಇಲ್ಲಿ ಕೇಕ್ ಕಟ್ ಮಾಡ್ಕೊಂಡು ಹ್ಯಾಪಿ ಮಾಡಿ ಖುಷಿಯಾಗಿ ಎಂಜಾಯ್ ಮಾಡ್ಬೋದು ಗುರು. ಬನ್ನಿ ಗುರು, ನೋಡಿ ಹೆಂಗೈತೆ ಗುರು, ಲೊಕೇಶನ್ ಹೆಂಗೈತೆ ಗುರು, ನೋಡಿ ಗುರು. ಹಾಕು ಗುರು ನಮ್ಮ ಅಣ್ಣವ್ರ ಸಾಂಗು, ಹಾಕು ಗುರು ಎಫೆಕ್ಟ್. ಹಲೋ ಲವರ್ಸ್ ಬಾಯ್, ನಮ್ ಬಜೆಟ್ ಜಾಸ್ತಿ ಅಂತ ನೀವು ತಿಳ್ಕೊಂಬಿಡಿ ಬಾಯ್. ನಿಮ್ ಬಜೆಟ್ 399, 500, 1000, 1500, 2000 ಗುರು, ಅಷ್ಟೇ ಗುರು ಬಜೆಟ್. ನಂಬರ್ ಹೆಂಗಂತ ಬುಕ್ ಮಾಡೋದು ಗೊತ್ತಾ? ಕೆಳಗೆ ನಂಬರ್ ಹಾಕಿರ್ತೀವಿ, ವೆಬ್ಸೈಟ್ ಹಾಕಿರ್ತೀವಿ, ಬುಕ್ ಮಾಡ್ಕೊಳ್ಳೋಣ.